ಜಯಂತಿ ಅವರು ನನಗೆ ಬಹಳ ಆತ್ಮೀಯರು ಬಹಳ ವರ್ಷಗಳ ಕಾಲ ಒಡನಾಟ ಜೊತೆಗೆ ಒಂದೇ ಪಕ್ಷದಲ್ಲಿದ್ದು ನಾವು ಜನತಾದಳ ಹೆಸರಲ್ಲಿ ಅವರನ್ನ ಒಂದ್ಸಾರಿ ಚಿಕ್ಕಬಳ್ಳಾಪುರದ ಲೋಕಸಭೆಗೂ ಕೂಡ ಸ್ಪರ್ಧೆ ಮಾಡ ಸುಮಾರು ಓಟ್ಗಳನ್ನು ತಗೊಂಡಿದ್ರು ನನ್ನನ್ನು ಯಾವಾಗಲೂ ಕೂಡ ಹೀರೋ ಹೀರೋ ಅಂತ ಕರೆಯಲು ನನಗೆ ಹೀರೋ ಅಲ್ಲ ನಾನು ಹೀರೋ ಅಂತ ಕರೆಯಲು ಜಯಂತಿಯವರ ನನ್ನ ಮೇಲಿದ್ದ ಪ್ರೀತಿಯಿಂದ ತರಕಾರಿ ಅನೇಕ ಕಡೆಗಳಲ್ಲಿ ಒಟ್ಟಿಗೆ ಪ್ರಚಾರ ಮಾಡಿದ್ದೀವಿ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರ ಭಾಗದಲ್ಲಿ ಒಟ್ಟಿಗೆ ಕ್ಯಾಂಪೇನ್ ಮಾಡಿದ್ದೀವಿ ಒಟ್ಟಿಗೆ ಒಂದೇ ಪಕ್ಷದಲ್ಲಿ ಇದ್ದರಿಂದ ಒಂದೇ ರಾಜಕೀಯ ಅಭಿಪ್ರಾಯ ಕೂಡ ಇತ್ತು ಹಾಗಾಗಿ ಅವರು ನನ್ನನ್ನು ಬಹಳ ಅಭಿಮಾನದಿಂದ ಕಾಣ್ತಾ ಇತ್ತು ಪ್ರೀತಿಯಿಂದ ಕಾಣ್ತಾ ಇತ್ತು ಎಲ್ಲಿಗಿಂತ ಮುಖ್ಯವಾಗಿ ಜಯಂತಿ ಅವರಿಗೆ ಮನುಷ್ಯತ್ವ ಇತ್ತು ಸ್ನೇಹದಿಂದ ಮಾತಾಡಿಸ್ತಕ್ಕಂಥ ಪ್ರವೃತ್ತಿಯನ್ನು ಕಳಿಸಿ ಸ್ನೇಹಮಯಿ ಜೀವನವನ್ನ ಇಡೀ ಜೀವನದ್ದಕ್ಕೂ ಮಾಡಿದ್ರು ಅವ್ರೆಷ್ಟೇ ನೋವುಗಳಿದ್ರು ಕೂಡ ಅದನ್ನೆಲ್ಲ ತೋರ್ಪಡಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರಲಿಲ್ಲ ಆದರೆ ಒಂದು ಮಾತ್ರ ನಾನು ವಿದ್ಯಾರ್ಥಿ ದಸಾನ ಲೈರ್ ಆಗಿದ್ದಾಗ ಎಲ್ಲ ಕನ್ನಡ ಸಿನಿಮಾಗಳು ನೋಡ್ತಾ ಇದ್ದೆ ಜಯಂತಿ ಅವರ ಸಿನಿಮಾಗಳಂತೂ ತಪ್ಪದೇ ನೋಡ್ತಾ ಇದ್ದೆ ಒಬ್ಬ ಅದ್ಭುತ ಕಲಾವಿದೆ ಅದ್ರ ಬಗ್ಗೆ ಎರಡನೇ ಮಾತಿಲ್ಲ ಬಹುಶಃ ಆ ಕಾಲದಲ್ಲಿ ಜಯಂತಿ ಲೀಲಾವತಿ ಕಲ್ಪನಾ ಆಮೇಲೆ ಭಾರತಿ ಇವರೇ ಜಾಸ್ತಿ ಇದ್ದರು ನೋಡ್ತಾ ಇಲ್ಲ ಹಿರಿಗಿ ಮುಗಿ ಇವರು ಹೀರೋ ಹೀರೋಯಿನ್ಗಳಾಗಿದ್ದರು ರಾಜ್ಕುಮಾರ್ ನೈಂಟಿ ಪರ್ಸೆಂಟ್ ಸಿನಿಮಾಗಳಲ್ಲಿ ಹೀರೋ ಆಗ್ತಿದ್ರು ಇವರು ಹೀರೋಯಿನ್ ಆಗಿರ್ತಾ ಇದ್ರು ಹಾಗಾಗಿ ಆ ಸಿನಿಮಾಗಳನ್ನೆಲ್ಲ ನೋಡ್ತಾ ಇದ್ದೆ ನಾನು ರಾಜ್ಕುಮಾರ್ ಬಂದ ಮೇಲೆ ಮಂತ್ರಿ ಆದ್ಮೇಲೆ ಮೇಲೆ ಸಿನಿಮಾಗಳು ನೋಡೋದು ಕೊಟ್ಟೆ ಕೊನೇ ಸಿನಿಮಾ ನೋಡೋದು ಜಯಂತಿ ಅವರದ್ದು ಎಡಕಲ್ಲು ಗುಡ್ಡದ ಮೇಲೆ ಅಲ್ಲಿ ಮಾಡಿರ್ತಕ್ಕಂಥ ನಟನೆ ಇದೆಯಲ್ಲ ಜಯಂತಿಯವರಿಗೆ ಜಯಂತಿಯವರೇ ಸಾಟಿ ಬೇರೆ ಯಾರು ಹೊಸ ಅಂತ ಅದ್ಭುತವಾದಂತ ನಟಿ ಇನ್ನೊಬ್ಬರು ಅವ್ರನ್ನ ರೀಪ್ಲೇಸ್ ಮಾಡಲಿಕ್ಕೆ ಸಾಧ್ಯ ಇಂದ ಅವರಿಗೆ ಅವರೇ ಸಾಟಿ ಅಂತ ತಿಳಿಸ್ಲಿಕ್ಕೆ ನನ್ನ ಅವರ ಸಂಬಂಧ ಬಹಳ ಆತ್ಮೀಯವಾಗಿತ್ತು ಅನೇಕ ಸಾರಿ ಅವರ ಜೀವನದ ವಿಚಾರಗಳನ್ನೆಲ್ಲ ಹೇಳುತ್ತೆ ನಮ್ಮ ರಾಜಕೀಯದ ವಿಚಾರಗಳನ್ನು ಕೂಡ ಮಾತಾಡೋದು ಸೊ ಒಂದೇ ವಿಚ ನಮ್ಮ ರಾಜಕೀಯದ ವಿಚಾರಗಳು ಒಂದೇ ಥರ ಇದ್ದವು ಹಾಗಾಗಿ ಜಯಂತಿಯವರು ಬರೀ ಆಗಿರಲಿಲ್ಲ ಅವಳು ಜೀವನವನ್ನು ಪ್ರೀತಿಸ್ತಕ್ಕಂಥ ಸಮಾಜವನ್ನು ಪ್ರೀತಿಸ್ತಕ್ಕಂಥ ಒಂದು ವ್ಯಕ್ತಿತ್ವ ಇದ್ದಂಥ ಮಹಾ ಮನುಷ್ಯತ್ವ ಇದ್ದಂಥ ನಟಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದಾರೆ ಈಗ ಮಾತನಾಡ್ತಾ ಹೇಳೋದ್ರು ಯಾರು ಶೆಣ್ಯವರು ಯಾರು ಜಯಂತಿಯವರ ಹೆಸರಲ್ಲಿ ಒಂದು ಪ್ರಶಸ್ತಿಯನ್ನು ಮಾಡಬೇಕು ಅಂತ ಬಹಳ ಸಿನಿಮಾ ಕ್ಷೇತ್ರದವರಿದ್ದಾರೆ ಎಲ್ಲ ಇಡೀ ಚಿತ್ರರಂಗನೇ ಇದೆ ನಾನು ಚಿತ್ರರಂಗಕ್ಕೆ ಬಾಕಿ ಅಲ್ಲ ಆದ್ರೆ ಚಿತ್ರರಂಗವನ್ನ ಪ್ರೋತ್ಸಾಹಿಸ್ತಕ್ಕಂಥ ಸಹಿಸ್ತಕ್ಕ ಸಹಕರಿಸ ಕನ್ನಡ ಚಿತ್ರರಂಗ ಬೆಳಿಬೇಕು ಅಂತಕ್ಕಂಥ ಅಭಿಪ್ರಾಯ ಆ ಬದ್ಧತೆ ಇರ್ತಕ್ಕಂಥ ಅದರಿಂದ ರಾಷ್ಟ್ರದ ಅನೇಕ ಭಾಷೆಗಳ ಚಿತ್ರಗಳಿದಾವಲ್ಲ ಆ ಭಾಷೆಗಳ ಜೊತೆಯಲ್ಲಿ ಕನ್ನಡ ಯಾವುದೇ ರೀತಿಯಲ್ಲಿ ಕಳಪೆ ಅಲ್ಲ ಯಾಕಂದರೆ ಕನ್ನಡ ಭಾಷೆಗೆ ಎರಡು ಸಾವಿರ ವರ್ಷಗಳ ಇತಿಹಾಸ ಇರ್ತಕ್ಕಂಥ ಭಾಷೆ ಅಂಥ ಭಾಷೆಯ ಚಿತ್ರ ಇದೆಯಲ್ಲ ಅಂಥ ಭಾಷೆ ಇದೆಯಲ್ಲ ಇಡೀ ದೇಶದಲ್ಲಿ ಆ ಭಾಷೆ ಪ್ರಜ್ವಲಿಸ್ಬೇಕು ಅಂತಕ್ಕಂಥದ್ರಲ್ಲಿ ಕನ್ನಡ ಚಿತ್ರರಂಗ ಬೆಳೀಬೇಕು ಅನ್ನೋದರಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಅದರ ಸ್ಥಾನವನ್ನು ಗಳಿಸ್ಕೊಳ್ಬೇಕು ಅಂತಕ್ಕಂಥದ್ರಲ್ಲಿ ಎಲ್ಲ ಮಾತು ಅದಕ್ಕೋಸ್ಕರನೇ ನಾನು ಕನ್ನಡ ಚಿತ್ರರಂಗಕ್ಕೆ ಸರ್ಕಾರದಲ್ಲಿರುವಾಗ ಅನೇಕ ಸಹಾಯಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ ಅದು ಕರ್ತವ್ಯ ಕೂಡ ಕನ್ನಡ ಚಿತ್ರಗಳಿಗೆ ನೂರಕ್ಕೆ ನೂರು ತೆರಿಗೆ ವಿನಾಯಿತಿಯನ್ನು ಕೊಟ್ಟದ್ದು ನಾನು ಮುಖ್ಯಮಂತ್ರಿ ಆಗಿದ್ದೆ ನಾನು ಹಣಕಾಸಿನ ಲಂಕೇಶ್ ಇದ್ದವರ ಗುರುಗಳಿದ್ದಾಗಿಯೋರು ಅವೆಲ್ಲ ಮೇಸ್ ಚಾಮರಾಜಪೇಟೆ ಹೌದು ನಮ್ಮ ನನ್ನ ಗಿಂಟಿನೂ ಕೂಡ ಅಲ್ಲಿ ಚಾಮ್ರಾಜ್ ನಾನು ಎಮ್ ಎಲ್ ಎ ಆದ ಮೇಲೆ ಯಾವಾಗಲೂ ಅವ್ರ ಆಫೀಸ್ಗೆ ಹೋಗಬೇಕು ಸಾಕು ಶನಿವಾರ ಭಾನುವಾರ ಆಫೀಸ್ನಲ್ಲಿ ಹೋಗಿ ಅವರು ಬೇಸ್ಟ್ರ ಅಭಿಪ್ರಾಯ ಕೇಳೋದು ಅವರ ಅನುಭವ ಕೇಳೋದು ಮತ್ತು ಅವರು ಅಡ್ವೈಸ್ ಕೇಳ್ತಕ್ಕಂಥದ್ದೇ ಒಂದು ದೊಡ್ಡ ನಮಗೆ ಆ ಕಾಲದಲ್ಲಿ ಆ ಕಾಲದಲ್ಲಿ ಅದು ದೊಡ್ಡ ವಿಚಾರ ಸೊ ಹಾಗಾಗಿ ಲಂಕೇಶ್ ಅವರು ಅವರೂ ಕೂಡ ಅಂತ ಸೃಜನಶೀಲ ಸೃಜನಶೀಲ ಸಾಹಿತಿಯನ್ನು ನೋಡ್ತಕ್ಕಂಥದ್ದು ಬಹಳ ಕಷ್ಟದ ಕೆಲಸ ಅವರು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಪರಿಣಿತಿಯನ್ನು ಪಡೆದ್ರು ಈ ಸಾಹಿತ್ಯ ಒಂದೇ ಎಲ್ಲ ಕ್ಷೇತ್ರದಲ್ಲೂ ಕೂಡ ಪರಿಣಿತಿಯನ್ನು ಪಡ್ತಕ್ಕ ಸೊ ಜಯಂತಿಯವರು ಅವರನ್ನ ಅವರ ಅಭಿನಯ ಇದೆಯಲ್ಲ ಮರಿಲಿಕ್ಕೆ ಸಾಧ್ಯ ಇಲ್ಲ ಯಾವುದೇ ಪಾತ್ರ ಕೊಟ್ಟರು ಕೂಡ ಅದು ಚಿಕ್ಕ ಪಾತ್ರ ಇಲ್ಲಿ ದೊಡ್ಡ ಪಾತ್ರ ಇರಲಿ ಆ ಪಾತ್ರಕ್ಕೆ ಜೀವ ತುಂಬಕ್ಕ ಕೆಲಸವನ್ನು ಮಾಡ್ತಾ ಯಾವುದು ಸಿನಿಮಾ ನಾವು ನೋಡಕ್ಕೆ ಹೋದರೆ ನಮ್ಮನ್ನು ನಾವು ಮರತ್ಕೊಳ್ಬೇಕು ಆ ಥರ ಅಭಿನಯವನ್ನು ಮಾಡ್ತಾ ಇದು ಎಲ್ರಿಗೂ ಸಾಧ್ಯ ಇಲ್ಲ ಆ ಥರದ ಅಭಿನಯ ಮಾಡ್ತಾ ಇದ್ದದ್ದು ಜಯಂತಿಯವರಿಗೆ ಕರಗತ ಆಗಿಬಿಟ್ಟಿತ್ತು ಅವು ಕಲಾವಿದೆ ಅಂತಕ್ಕಂಥ ಮಾತು ಹೇಳಲಿಕ್ಕೆ ಬಯಸ್ತಾ ಇದ್ದ ನಾನು ಜಯಂತಿಯವ್ರ ಬಗ್ಗೆ ಎಷ್ಟು ವರ್ಣಿಸಿದ್ರೂ ಕೂಡ ಕಡಿಮೆ ನಾನು ಆ ಡೋನ್ಲಿ ಬಗ್ಗೆ ಎಲ್ಲ ಮಾತಾಡೋದು ರಮೇಶ್ ಮಾತಾಡಿದವ ಮಾತಾಡಿಕ್ಕೆ ಅಧಿಕಾರ ಇರ್ತಕ್ಕಂಥದ್ದು ಕೃಷ್ಣ ಕುಮಾರ್ ತಾಯಿಗೆ ತಕ್ಕ ಮಗ ಅಂತಕ್ಕ ನೋಡ್ಕೊಂಡು ಜಯಂತಿ ನನಗಿಂತ ಸ್ವಲ್ಪ ದೊಡ್ಡವರು ಅಂತ ಈಗ ಎಂಬತ್ತು ವರ್ಷ ಆಯ್ತಿದ್ದಲ್ಲ ನನಗೀಗ ಎಪ್ಪತ್ತೆಂಟು ವರ್ಷ ನಡೀತಾ ಇದೆ ಸೊ ನನಗಿಂತ ದೊಡ್ಡವರು ಸೊ ಹಾಗಾಗಿ ಒಬ್ಬ ಈ ಕಲಾ ಈ ಕಲಾವಿದಿಯರು ಕಲಾವಿದರು ಇದ್ದಾರಲ್ಲ ಆ ಹೆಮ್ಮನಿಂದ ಕಲ್ತ್ಕೋಬೇಕು ಪುಸ್ತಕ ಎಲ್ಲ ನಮಗೆಲ್ಲ ಫ್ರೀ ಪಟ್ಟಿದ್ದಾರೆ ಓದಬೇಕಾಗಿತ್ತು ಆ ಪುಸ್ತಕದಲ್ಲಿ ನೋಡಿಲ್ಲ ನಾನು ಓದ್ತೀನಿ ಬಟ್ ಎನಿವೆ ಶೆಣೈ ಅವರು ಬರೆದಿದ್ದಾರೆ ಅಂತಂದ್ರೆ ಆ ಪುಸ್ತಕ ಅದು ಮೌಲ್ಯಯುತವಾಗೇ ಇರಬೇಕು ಅಂತ ಕಂಡು ಎಲ್ಲರೂ ಓದಬೇಕು ವಿಶೇಷವಾಗಿ ಯುವಕ ಯುವತಿಯರು ಓದಬೇಕು ಆ ಮನುಷ್ಯತ್ವ ಇತ್ತಲ್ಲ ಸಮಾಜವನ್ನು ಪ್ರೀತಿಸ್ತಕ್ಕಂಥದ್ದು ಬೇರೆಯವರನ್ನು ಪ್ರೀತಿಸ್ತಕ್ಕಂಥದ್ದು ಯಾರನ್ನು ದ್ವೇಷಿಸ್ತದೆ ಯಾರನ್ನು ಪ್ರತಿಯೊಬ್ಬರು ಕೂಡ ಅದೇ ಮಾಡಬೇಕಾಗಿರೋದು ಆಕ್ಚುಲಿ ನಾವು ಸಮಾಜದಲ್ಲಿ ಯಾವ ಜಾತಿ ಯಾವ ಧರ್ಮ ನಾವು ಆಕಸ್ಮಿಕ ಹೋಗ್ಬಿಡ್ತೀವಿ ಅಷ್ಟೇ ಸಾಯದ್ದು ಗ್ಯಾರಂಟಿ ಇಲ್ಲ ಖಚಿತವಾಗಿ ಸಾಯ್ತೀವಿ ನಾವು ಆ ಸಾವು ನಡುವ ಮಧ್ಯೆ ಇದೆ ಬದುಕು ಆ ಬದುಕನ್ನು ಸಾರ್ಥ ಮಾಡ ಜಯಂತಿಯವರು ಅವರ ಬದುಕನ್ನು ಸಾರ್ಥಕ ಕೆಲಸ ಮಾಡಿದ್ದಾರೆ ಮುಖ್ಯ ಅಲ್ಲ ಮನುಷ್ಯನಾಗಿ ಬದುಕೋದು ಬಹಳ ಮುಖ್ಯ ಇನ್ನೊಬ್ರು ಪೀತಿಸ್ದೇ ಆಮೇಲೆ ಮೀನ್ ಪ್ರೀತಿಸೋದು ಮತ್ತು ಬೇಸದೆ ಇರ್ತಕ್ಕಂಥದ್ದು ಇದು ಬಹಳ ಮುಖ್ಯ ಅದಕ್ಕೆ ಕುವೆಂಪು ಅವ್ರು ಏನು ಹೇಳ್ತಾರೆ ಹುಟ್ಟುವಾಗ ಎಲ್ಲ ಮಕ್ಕಳುಗಳು ಕೂಡ ದೃಶ್ಯಮಾನವರಾಗಿ ಹೋಗ್ತಾರೆ ಎಲ್ಲರೂ ಕೂಡ ವಿಶ್ವಮಾನವರಾಗಲಿಕ್ಕೆ ಪ್ರಯತ್ನ ಪಡಬೇಕು ಅವತ್ತು ಅಲ್ಪಮಾನವರಾಗಿ ಮಾನವರಾಗಿ ಇದನ್ನು ಜಯಂತಿಯವರು ತಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಪ್ರಯತ್ನ ಆ ದಾರಿನಲ್ಲಿತಕ್ಕಂಥ ಪ್ರಯತ್ನ ನಾವೆಲ್ಲರೂ ಕೂಡ ಅದೇ ಮಾಡಬೇಕು ಅದೇ ನಾವು ಸಮಾಜಕ್ಕೆ ತೀರ್ಸ್ತಕ್ಕಂಥ ಗುಣ ಅಂತೇಳಿ ನಾನು ಭಾವಿಸ್ಕೊಳ್ಬೇಕು

ಲವ್ಲಿ ಬಟ್ ಲೋನ್ಲಿ ಪುಸ್ತಕವನ್ನು ಅತ್ಯಂತ ಸಂತೋಷದಿಂದ ಬಿಡುಗಡೆ ಮಾಡಿದ್ದೇನೆ ಈ ಪುಸ್ತಕವನ್ನು ಓದಿ ನೀವು ಕೂಡ ಇದರಿಂದ ಪ್ರೇರಿತರಾಗಿ ಬದುಕನ್ನು ಸಾರ್ಥಕ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳಿ ಹೇಳ್ತಾ ನನ್ನ ಮಾತುಗಳನ್ನು ತಿಳಿಸ್ತೇನೆ ಪ್ರಶಸ್ತಿ ನೀವೆಲ್ಲ ಒಪ್ಕೊಂಡ್ರೆ ಮಾಡೋಣ ಸಿಂಹಾದೇವರೆಲ್ಲ ಒಪ್ಕೊಂಡ್ರೆ ಜಯಂತಿ ಅವರ ಹೆಸರಿನಲ್ಲಿ ಒಂದು ಪ್ರಶಸ್ತಿಯನ್ನ ಹಾಕ್ಬೋದ ಇದೇ ಘೋಷಣೆ ಇದೇ ಘೋಷಣೆ ಅಲ್ವಾ ಈಗ ಯಾವಾಗಲೂ ಇನ್ನು ಮಾಡಿದ್ದೀವಿ ಅನ್ನೋದು ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ಆದ್ಮೇಲೆ ಆಗಿದೆ ಅಂತ ಹೇಳಿ ಅದರಿಂದ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜಯಂತಿಯವರ ಆತ್ಮಕ್ಕೆ ಶಾಂತಿ ಸ್ಥಿರಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡಿ ಅವರ ಮಗ ಕೃಷ್ಣಕುಮಾರ್ ಅವರಿಗೆ ಅವರ ಜಯಂತಿಯವರ ರೀತಿಯಲ್ಲಿ ಬದುಕನ್ನು ಮಾಡ್ತಕ್ಕಂಥ ಶಕ್ತಿ ಬರಲಿ ಅಂತೇಳಿ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಜನ್